ಏನು ದರಿದ್ರ ಮನೆ ಇದು? ಹಾಂ, ಅಲ್ಲ, ಒಂದು ಕೂತ್ಕೊಳ್ಳೋಕೆ ಒಂದು ಸೋಫಾ ಇಲ್ಲ. ಎಲ್ಲ ಇನ್ನ ಬಿದ್ದಿರ್ಬೇಕೇನೋ. ಹಾಂ, ನಾನು ಜಿಮ್ಗೆ ಹೋಗ್ಬೇಕು, ಎಲ್ಲ ಮಾಡು ಅಂತ ಹೇಳಿದ್ದೀನಿ. ಮಂಜು ಇನ್ನ ಮನ್ಗಿದ್ದಾನೇನೋ. ಏಯ್ ಮಂಜು, ಮಂಜು, ಲೈ, ಏನು ಬೆಳಬೆಳಗ್ಗೆ ಹಿಂಗೆ ಹೊರಕತ್ತಿದ್ದೀನಿ ನೀನು? ಸುಮ್ಮನೆ ಇರಕ್ಕಾಕಿಲ್ಲ ನಿಂಗೆ? ಹಾಂ, ಬುಡ್ಕತ್ತಾಳಂಗೆ. ಏಯ್, ಏನು ಏನು ಹೋಗಿ ಬಾರೆ ಅಂತ ಮಾತಾಡ್ಸೋದು ನೀನು? ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ. ಹಾಂ, ನೇಯ್, ಇರೋದು ನನ್ನ ಮನೇಲಿ, ಆಡೋದು ಮಾತ್ರವಾ ಒಸಿಯಾಡಿಯೇ. ನೋಡಿಗ, ನನಗೆ ಹಿಂಗೆ ಪಾಪದ ಸೀರೆ ನೀನು ಮಕ್ ಮಕ್ ಗುಡ್ಸ್ಬಿಡ್ತೀನಿ ನಂಗೆ. ಏನೇ ಬೆಳಬೆಳಗ್ಗೆನೆ 6 ಗಂಟೆಗೆ ಎದ್ಬಿಟ್ಟು ಬಡ್ಕತಿ ಹಂಗೆ ಮನೆ ಕೂತ್ಕೊಂಡು ನೀನು? ಹಾಂ, ನನ್ನ ಮನೆ ನನ್ನ ಇಷ್ಟ, ಇದು ನನ್ನ ಗಂಡನ ಮನೆ, ನಾನು ಹೆಂಗಾದ್ರೂ ಇರ್ತೀನಿ, ನೀನು ಯಾರು ಕೇಳಕ್ಕೆ? ಅವ್ವ, ನನ್ನ ಬೋತದ ಬಾಯಿಗೆ. ಅಲ್ಲ ಕಣೆ, ಎಷ್ಟು ದಿಮಾಕು ನಿಂಗೆ? ಹಾಂ, ನಿನ್ನ ಮನೆನೇ? ಯಾವ್ದೇ ನಿನ್ನ ಮನೆ? ನನ್ನ ಮನೆ ಕಣೆ ಇದು, ನನ್ನ ಗಂಡನ ಮನೆ. ಓಹೋ, ಇವತ್ತು ನೆನ್ನಿಸ್ ಬಂದ್ಬಿಟ್ಟು ಏನು ಆಡ್ತಾಳೆ. ಒಯ್ಯ ಒಯ್ಯ ಒಯ್ಯವ, ನಿನ್ನಂತೊಳೆ ಇರಬೇಕು, ಎಲ್ಲರ ಮನ್ಗೂ ನಿನ್ನಂತೊಳೆ ಸೊಸೆ ಹೋಗ್ಬೇಕು ಬಾ. ಥೂ, ಈ ವಯಸ್ಸಾಗಿರೋ ಹತ್ರ ಮಾತಾಡೋಕ್ಕಾಗಲ್ಲ, ಯಾರ ಹತ್ರ ಮಾತಾಡಿದ್ರು. ಒಳ್ಳೆ ಹಾಡಿದ್ದೆ 50 ಸರಿ ಆಡ್ತಾರೆ ತಲೆ ತಿನ್ಕೊಂಡಂಗೆ. ಈ ಮಂಜು ಎಲ್ಲ ಹಾಳಾಗೋದ, ಇನ್ನ ಬಿದ್ದಿದ್ದಾನೇನೋ ನಾಯಿ ಬಿದ್ದಂಗೆ, ಇನ್ನ ರೆಡಿ ಆದ್ರೂ. ಮಂಜು, ಮಂಜು, ನೈ, ನನ್ನ ಮಗನೇ ಕಂಕರ್ದೆ ನೀನು? ಮನೆ ಕಳಿ ಬಿಡ್ನೆ, ಅವನು ಕೆಲಸದಿಂದ ಸಾಕಾಗಿ ಬಂದಾನೆ, ಮನೆ ಕಳೆದ್ ಬೇಡವ ಅವನು? ಹಾಂ.
ಕರ್ದ ಚಿನ್ನಮ್ಮ.
ಅಲ್ಲ, ಎಷ್ಟು ಸರಿ ಕರಿಬೇಕು? ಒಂದ್ಸರಿ ಕರೆದ್ರೆ ಕೇಳಿಸಲ್ವಾ ನಿಂಗೆ? ಬೇಗ ನನಗೆ ಜಿಮ್ಮಿಗೆ ಟೈಮ್ ಆಯಿತು, ಬಿಡು ಬಾ.
ಜಿಮ್ಗ ಇವಾಗ ಅಲ್ಲ, ಇನ್ನೂ 6 ಗಂಟೆ ಹೋಗಿವಂತಿರು, ಇನ್ನೊಂದು ಅರ್ಧ ಗಂಟೆ ಬಿಟ್ಟು.
ಏನು, ಇನ್ನೂ ಅರ್ಧ ಗಂಟೆ ಬಿಟ್ಟು ಹೋಗ್ಬೇಕಾ? ನಂಗೆ ಸುಮ್ಮನೆ ತಲೆ ಕೆಡಿಸ್ಬೇಡ ಮಂಜು, ಸುಮ್ಮನೆ ನಂಗೆ ಜಿಮ್ಮಿಗೆ ಬಿಡು ಬಾ. ನಾನು 6 ಗಂಟೆಯಿಂದ 7 ಗಂಟೆವರೆಗೂ ಜಿಮ್ ಮಾಡೋದು. ಆಮೇಲೆ ಬಂದು ನನಗೆ ಬ್ರೇಕ್ಫಾಸ್ಟ್ ರೆಡಿಯಾಗಿರಬೇಕು. ಏನೇನು ಅಂತ ಗೊತ್ತಾನೆ, ಡಯಟ್ ಅದು ಎಲ್ಲ ಕೊಟ್ಟಿದ್ದೀನಿ ತಾನೇ ಬರೆದು, ಏನೇನು ಮಾಡಬೇಕು ಅಂತ. ಅಷ್ಟು ಬ್ರೇಕ್ಫಾಸ್ಟ್ ರೆಡಿಯಾಗಿರಬೇಕು, ಇಲ್ಲ ಹೋಟ್ಲಿಂದ ತಗೊಂಡ್ ಬಾ ಅಷ್ಟೇ. ನೇಯ್, ಏನೇ ಮಾತಾಡ್ತೀರ ನೀನು? ನಿನಗೆ ಹೋಟ್ಲಿಂದ ಊಟ ತರಿಸ್ಕೊಡ್ಬೇಕಾ? ಮುಚ್ಕೊಂಡು ಅಡುಗೆ ಮಾಡಿ ನಡಿ ಮನೆಗೆ. ಜಿಮ್ಗೆ ಹೋದಳಂತೆ ಜಿಮ್ಗೆ, ಯಾಕೋ ಕಾಣೆ. ಇದಕ್ಕೂ ನಮಗೂ ಬೇಡದೇ ಇರೋ ವಿಷಯ. ನಿಮ್ದು ಎಷ್ಟಾಯ್ತೋ ಅಷ್ಟು ನೋಡಿಕೊಂಡು ನೀವು ಇದ್ರೆ ಸರಿ. ನಾನು ಜಿಮ್ಗಾದ್ರೂ ಹೋಗ್ತೀನಿ, ಏನಾದರೂ ತಿಂತೀನಿ. ಹಾಂ, ಅಲ್ಲ, ನಾನು ಯಾಕೆ ಮನೆ ಕೆಲಸ ಮಾಡಬೇಕು? ಮನೆಗಿನೇ ಕೆಲಸ ಎಲ್ಲ ನನಗೆ ಹೇಳಿದ್ರೆ ನಾನು ಸುಮ್ಮನೆ ಇರಲ್ಲ ಮಂಜು.
ಹ್ಞೂ ಹ್ಞೂ, ಹೇಳ್ತೀನಿ ಬಿಡ್ಬೋದು. ಅವ್ವ, ಸುಮ್ಮನಿರು ನೀನು, ಮನೆ ಕೆಲಸ ತಾನೇ, ನಾನು ಮಾಡ್ಕೊಡ್ತೀನಿ, ಸುಮ್ಮನಿರು.
ಅಯ್ಯೋ ಥೂ, ಮಾನ್ಗೆಟ್ ಬೇವಸಿ ನೀನು. ಅಲ್ಲ ಕಲೆ, ನಿಂಗೆ ಇನ್ನು ಯಾವ ಹೆಣ್ಣು ಸಿಕ್ಕಿವೆ? ಇವಳೇ ಸಿಕ್ಕಿದ್ದು. ಹಾಂ, ಅಲ್ಲ, ಚಿನ್ನಂತ ಎಣ್ಣೆ ಹೊಡೆದ್ಬಿಟ್ಟು ಓಡಿಸ್ಬಿಟ್ಟೆ. ಇವಾಗ ಮನೆ ಕೆಲಸ ಮಾಡ್ತೀನಿ ನಿಂತಿದ್ಯಾ? ನಾಚ್ಕೋಬೇಕು ಜನ್ಮಕ್ಕೆ ನಿಂಗೆ. ಹಾಂ, ಅಲ್ಲ, ಅವಳು ಹೇಳ್ದಂಗೆ ಕುಣಿತಲ್ಲ ನಿಂಗೆ. ನಿಂಗೆ ಮೊದಲು ಹೊಡಿಬೇಕು ತಕೊಂಡು, ನನಗೇನಾಗಬೇಕು ಅನ್ಭವಿಸಿಗ. ಬೇಡಕಲ್ಲ ಬೇಡಕಲ್ಲ ಅಂತ ಎಷ್ಟು ಹೊಡ್ಬಿಟ್ಟೆ, ನನ್ನ ಮಾತು ಕೇಳಲಿನ. ಹಾಂ, ಏ ಮಂಜು.
ಹಾಂ, ಏಳು ಚಿನ್ನು.
ಹೇಳಿ ಕೇಳಿಸಿಲ್ವಾ ನಿಂಗೆ? ನನಗೆ ಖರ್ಚಿಗೆ ಒಂದು 5,000 ರೂಪಾಯಿ ದುಡ್ಡು ಬೇಕು ಇವತ್ತಿಗೆ. ಬೇಗ ನನ್ನ ಅಕೌಂಟಿಗೆ ಹಾಕ್ಬಿಡು.
ಹಾಂ, 5,000 ರೂಪಾಯಿನಾ? ಏನು ಹೇಳ್ತಿದ್ಯಾ ಚಿನ್ನು, 5,000 ರೂಪಾಯಿ ಯಾಕೆ?
ಯವ್ವ ಯವ್ವ ಯವ್ವ, ಮನೆ ಆಳಿ ಮನೆ ಬಿಡ್ತಾಳೆ. 5,000 ರೂಪಾಯಿ ಕೇಳ್ತಾಳಲ್ಲ ಅವಳು. ಯವ್ವ ಯವ್ವ ಬಿಡು. ಏಯ್, ಏನು ಮಂಜು ಕ್ವಶನ್ ಮಾಡ್ತಾ ಇದೆಯಾ? ಕ್ವಶನ್ ಮಾಡಂಗಿಲ್ಲ ಅಷ್ಟೇ. ನಾನು ಕೇಳ್ದಷ್ಟು ದುಡ್ಡೇ ನನ್ನ ಅಕೌಂಟಿಗೆ ಹಾಕ್ಬಿಡು, ನನಗೆ ಖರ್ಚಿಗೆ ಬೇಕು. ನಾನು ಫ್ರೆಂಡ್ಸ್ ಜೊತೆ ಎಲ್ಲ ಹೊರಗೆ ಹೋಗಬೇಕು. ಆಮೇಲೆ ಇನ್ನೂ ನಂಗೆ ತುಂಬ ಕೆಲಸ ಇದೆ ಅಲ್ವಾ? 5,000 ಹಾಕು, ನಾನು ಇವತ್ತು ಶಾಪಿಂಗ್ ಎಲ್ಲ ಮಾಡ್ಕೊಬರ್ಬೇಕು.
ಅಲ್ಲ ಚಿನ್ನು, ಇದೇನು ನೀನು ದಿಢೀರಂತ 5,000 ಹಾಕುಂದ್ರೆ ಎಲ್ಲಿಂದ ಹಾಕ್ಲಿ? ಮೊನ್ನೆ ತಾನೇ ಮದುವೆಗೆ ಅಷ್ಟೆಲ್ಲ ಖರ್ಚು ಮಾಡಿದ್ದೀವಿ, ಅಷ್ಟು ಬಟ್ಟೆ ತಗೊಂಡಿದ್ಯಾ, ಸೀರೆ ತಗೊಂಡಿದ್ಯಾ, ಒಡವೆ ತಗೊಂಡಿದ್ಯಾ, ಇವಾಗ ಮತ್ತೆ 5,000 ಹಾಕುಂದ್ರೆ ಎಲ್ಲಿಂದ ಹಾಕ್ಲಿ ಹೇಳು? ನೀನು ಸ್ವಲ್ಪ ಅರ್ಥ ಮಾಡ್ಕೋ ಚಿನ್ನು, ನೀನೇನು ಈ ಥರ ಮಾಡ್ತಾ ಇದೀಯಾ?
ಏನು ಏನು ಅರ್ಥ ಮಾಡ್ಕೋಬೇಕು? ಅಲ್ಲ ಮಧು, ನಾನು ನಿಮ್ಮ ಮದುವೆಗೆ ಮುಂಚೆ ಏನಂತ ಕಂಡೀಷನಲ್ಲಿ ಹಾಕಿದ್ದು ನಿಮಗೆ? ಅದೆಲ್ಲ ಒಪ್ಕೊಂತಾನೆ ಮದುವೆ ಆಗಿದ್ದು. ಇವಾಗ ನಾನು ಹೇಳ್ದಷ್ಟು ಮಾಡಬೇಕಷ್ಟೇ.
ಅಲ್ಲ, ನನ್ನಂಥ ಶ್ರೀಮಂತರ ಮನೆ ಹುಡುಗಿ ಮದುವೆ ಆಗಬೇಕಾದ್ರೆ ಇದೆಲ್ಲ ಯೋಚನೆ ಬರಬೇಕು ತಲೆಗೆ, ನಾನು ಎಷ್ಟು ಖರ್ಚು ಮಾಡ್ತೀನಿ, ಎಷ್ಟೆಲ್ಲ ಮಾಡ್ತೀನಿ ಅಂತ. ಅದನ್ನು ಬಿಟ್ಟು ನಾನು ನಿಮ್ಮ ಮನೆಗೆ ಮದುವೆ ಆಗಿ ಬಂದಿರೋದೇ ದೊಡ್ಡ ವಿಷಯ. ಅಂಥದ್ರಲ್ಲಿ ನಾನು ನಿಮ್ಮನ್ನೆಲ್ಲ ಸಹಿಸ್ಕೊಂಡು ಹೋಗ್ಬೇಕಾ ಹೇಳು? ನನಗೆ ಎಲ್ಲ ಪ್ಲಾನಿಂಗ್ಸು, ನನ್ನ ಡಯಟ್ ಪ್ಲಾನಿಂಗ್ಸು, ಆಮೇಲೆ ಎಲ್ಲನೂ ಕೂಡ ಮೇಂಟೈನ್ ಮಾಡು ಕರೆಕ್ಟಾಗಿ. ಸುಮ್ಮನೆ ನನಗೆ ಕೋಪ ಬರ್ಸ್ಬೇಡ ಮಂಜು. ನನ್ನ ಮದುವೆ ಆಗಿದೆ ಅಂದಮೇಲೆ ನಾನು ಹೇಳ್ದಂಗೆ ಕೇಳಬೇಕಷ್ಟೇ ನೀನು. ಆಮೇಲೆ ಇನ್ನೊಂದು ಹೇಳೋದು ಮರ್ತೆ, ನನ್ನ ಹತ್ರ ಇರೋ ಗೋಲ್ಡ್ ಎಲ್ಲ ನಾನು ಹಾಕೊಂಡು ಹೋಗ್ಬಿಟ್ಟಿದ್ದೀನಿ ಆಲ್ರೆಡಿ. ಅದೆಲ್ಲ ಒಂದ್ಸರಿ ಹಾಕೊಂಡಾದ್ಮೇಲೆ ಇನ್ನೊಂದ್ಸರಿ ಹಾಕೊಂಡು ಹೋಗೋಕ್ಕಾಗಲ್ಲ. ಅವು ನಂಗೊಂದು ಹೊಸ ಗೋಲ್ಡ್ ಚೈನ್ ಬೇಕು. ನಾಳೆ ನನ್ನ ಫ್ರೆಂಡ್ ಬರ್ತಡೇ ಇದೆ.
ಏಯ್ ಚಿನ್ನು, ಏನು ಮಾತಾಡ್ತಾ ಇದ್ದೀನಿ ನೀನು? ಅಲ್ಲ, ಗೋಲ್ಡ್ ಚೈನ್ ಏನು ಏನು ಅಂಗಡಿಲಿ 10 ರೂಪಾಯಿಗೆ ಸಿಗ್ತದ ಹೇಳು? ಏನು ಅದಕ್ಕೇನು ಹೊಸಿ ದುಡ್ಡು ಆಗ್ತದೆ ಆತದೆ? 50,000 60,000 ತಗೋಬೇಕು. ಏನು ದಿನಕ್ಕೊಂದೊಂದು ಗೋಲ್ಡ್ ಚೈನ್ ಹಾಕೊಂಡು ಹೋಗೋಕೆ ನಾವೇನು ಶ್ರೀಮಂತ ಹೇಳು?
ಶ್ರೀಮಂತರಲ್ವಾ? ಶ್ರೀಮಂತ ಅಲ್ಲ ಅಂದಮೇಲೆ ಮದುವೆ ಆಗಿ ಯಾಕೆ ಆಗ್ಬೇಕಿತ್ತು ನನ್ನ? ಯಾಕೆ ಆಗ್ಬೇಕಿತ್ತು ನಿನಗೆ? ಬಾಳಿಸೋ ಯೋಗ್ಯತೆ ಇಲ್ಲ ಅಂದಮೇಲೆ ಮದುವೆ ಆಗಬಾರ್ದಿತ್ತು. ಆಗ್ಬಿಟ್ಟು ಇವಾಗ ಇಷ್ಟೊಂದೆಲ್ಲ ನನಗೆ ಎದುರುದ್ರ ಮಾತಾಡ್ತಾ ಇದ್ದೆ ನೀನು. ನನ್ನಂಥ ಶ್ರೀಮಂತರ ಮನೆ ಹುಡುಗಿನ ಪಟಾಯಿಸೋದಷ್ಟೇ ಗೊತ್ತು ನಿಮಗೆಲ್ಲ. ಹೆಂಗೆ ನೋಡ್ಕೋಬೇಕು, ಹೆಂಗೆ ಮದುವೆ ಆಗಬೇಕು, ಮದುವೆ ಆಗಿ ನೋಡ್ಕೊಳ್ಳೋಕೆಲ್ಲ ಬರಲ್ಲ ನಿಮಗೆ. ಥೂ ನಿಮ್ಮ ಜನ್ಮಕ್ಕೆ.
ಏಯ್, ನಾಲ್ಗೆ ಬಿಗಿಡ್ದು ಮಾತಾಡು. ಏನಿಗೆ ಮಾತಾಡ್ತಾ ಇದೀಯಾ? ನಾನು ಹೋಗ್ಲಿ ಒಂದು ದಿವಸ 2 ದಿವಸ ಅಂತ ನೋಡ್ತಾನೆ ಇದ್ರು ದಿನ ದಿನಕ್ಕೂ ನಿನ್ನ ದಾಟ ಜಾಸ್ತಿ ಆಗ್ಬಿಟ್ಟೈತಲ್ಲ.
ಮತ್ತೆ ಏನು ಏನು ಹಿಂಗೆಲ್ಲ? ಮದುವೆಗೆ ಮುಂಚೆ ಏನು ನಾನು ಕೇಳೋಕ್ಕೂ ಮುಂಚೆನೇ ಎಲ್ಲ ನಾಲ್ಕು ನಾಲ್ಕು ಸೈಟೆಲ್ಲ ಮಾರ್ಬಿಟ್ಟು ನನಗೆಲ್ಲ ಏನೇನೋ ತಂದ್ಕೊಟ್ಟಿದ್ದೆ. ಇವಾಗ ಆಗಲ್ವಾ ನಿಂಗೆ ತಂದ್ಕೊಡೋಕೆ? ಈ ಮನೆ ಮಾರು ತಂದ್ಕೊಡು.
ಏಯ್, ಏನು ಮನೆ ಮಾರು ಅಂತ ಇದೆಯಾ? ನೋಡು, ನಂಗೆ ಸುಮ್ಮನೆ ಕೋಪ ಹಚ್ಬೇಡ ಚಿನ್ನು. ನೀನು ಹೆಂಡತಿ ಹೆಂಗಿರ್ಬೇಕು ಹಂಗಿರು. ಏನು ಒಳ್ಳೆ ರಾಣಿ ರಾಣಿ ಥರ ಆಡ್ತಾ ಇದೆಯಲ್ಲ. ನಾವೇನು ದೊಡ್ಡ ಶ್ರೀಮಂತರಲ್ಲಮ್ಮ, ನಿಂಗೆ ಗೊತ್ತು ತಾನೇ ಅದೆಲ್ಲ. ಇವಾಗ ಏನು ಸಾಲ ಮಾಡಿಬಿಟ್ಟು ನಿನಗೆ ಸೋಕೆ ಮಾಡಕ್ಕೆ ತಂದು ಕೊಡ್ಬೇಕಾ? ಸುಮ್ಮನೆ ನಂಗೆ ಕೋಪ ಹತ್ತಿಸ್ಬೇಡ.
ಮತ್ತೆ ಮದುವೆಗೆ ಮುಂಚೆ ಎಲ್ಲ ಒಪ್ಕೊಂಡಿದ್ದೆ, ಇದೆಲ್ಲ ಮಾಡ್ತೀನಿ ಅಂತ. ಇವಾಗೇನಾಯ್ತು ನಿಂಗೆ ರೋಗ? ನೋಡು, ಹೌದಾ, ಸರಿ ಆಯಿತು. ನಾನು ನೀನು ಸಾಕೋಕ್ಕಾಗಿಲ್ಲ, ನಾನು ಹೇಳ್ದಂಗೆ ಇರೋಕ್ಕಾಗಿಲ್ಲ ಅಂದ್ರೆ ನಂಗೆ ಡೈವರ್ಸ್ ಕೊಡು, ನಿನ್ನ ಆಸ್ತಿನೇ ಅರ್ಧ ಭಾಗ ಕೊಡು.
ಏಯ್, ಏನು ತಲೆ ಕೆಟ್ಟೈತೆ ನಿಂಗೆ? ನೀನು ಯಾರೇ ನಮ್ಮ ಮನೆ ಆಸ್ತಿ ಭಾಗ ಕೇಳಕ್ಕೆ ನೀನು? ಹಾಂ, ಆಸ್ತಿ ಭಾಗ ಕೊಟ್ಟು ನಿಂಗೆ ಕಳಿಸ್ಬೇಕಾ? ನಂಗೆ ಸುಮ್ಮನೆ ಕೋಪ ಹತ್ತಿಸ್ಬೇಡ ಚಿನ್ನು. ನಾನು ಹೇಳ್ದಂಗೆ ಕೇಳ್ಕೊಂಡಿರು ನೀನು. ನಾನೇನು ನಿಂಗೆ ತಂದಾಕಲ್ಲ ಅಂತ ಹೇಳ್ತೀನ? ಮನೆ ಬದುಕು ಮಾಡು ಅಂತ ಹೇಳ್ತಾ ಇದ್ದೀನ. ಸುಮ್ಮನೆ ನ್ಯಾಯವಾಗಿ ಇದು ಮಾತಾಡು ನೀನು. ಹೆಂಗೆಂಗೋ ಆಡ್ತಾ ಇದೀಯ ನೀನು.
ಏನು ನನಗೆ ನ್ಯಾಯ ಕಲಿಸ್ತಾ ಇರೋದು ನೀನು? ನೀನು ನ್ಯಾಯವಾಗಿರು ಫಸ್ಟು. ಹ್ಞೂ, ನನ್ನಂಥ ಶ್ರೀಮಂತರ ಮನೆ ಹುಡುಗಿ ಪಟಾಯಿಸೋದಲ್ದೆ ಇವಾಗ ಚೆನ್ನಾಗಿ ನೋಡ್ಕೊಳಕ್ಕೂ ಆಗ್ತಾಯಿಲ್ಲ ನಿನ್ನ ಯೋಗ್ಯತೆಗೆ. ಅಂಥದ್ರಲ್ಲಿ ನನಗೆ ಮಾತಾಡ್ತೀಯ ನೀನು? ಹಾಂ, ಅಲ್ಲ, ಈ ಮನೆ ಕೆಲಸ ನಾನು ಮಾಡಬೇಕಾ? ನನ್ನಂಥವಳು ಮನೆ ಕೆಲಸ ಮಾಡಬೇಕಾ? ಏನು ಮಾತಾಡ್ತಿದ್ಯಾ? ನಾಲ್ಗೆ ಮೇಲೆ ಬಿಗಿ ಹಿಡ್ದು ಮಾತಾಡು. ನಾನು ಚಿಕ್ಕವಳಿದ್ದಾಗಿಂದನೂ ಚಿನ್ನದ ಸ್ಪೂನ್ ಹಿಡ್ಕೊಂಡ್ ಬೆಳೆದವಳು ಅಂಥವಳು. ನಾನು ನಿಮ್ಮ ಮನೆ ಕೆಲಸ ಮಾಡೋಕ್ಕೆ ನೀನು ಮದುವೆ ಆಗ್ಬಿಟ್ಟು ಬರಬೇಕಾ? ನನಗೆ ಅವ್ ಕರ್ಮ ಅದು. ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಸರಿ, ಇಲ್ವಾ ನಂಗೆ ಡೈವರ್ಸ್ ಕೊಡು, ನೀನು ಆಸ್ತಿಲಿ ಅರ್ಧ ಭಾಗ ಕೊಡು ಅಷ್ಟೇ. ನಾವೆಂತ ಶ್ರೀಮಂತ ಅಂತ ಗೊತ್ತು ತಾನೆ? ಲಾಯರ್ ಹಿಡಿದು ನಂಗೆ ಹೆಂಗೆಲ್ಲ ತಗೋಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತದೆ.
ಅಯ್ಯೋ ಭಗವಂತ, ಏನಪ್ಪ ಇದು? ಅಲ್ಲೇ ಇರೋ ತಕ ಇದ್ದು ಇಂಥವಳು ನಂಗೆ ಮದುವೆ ಆದ್ಮೇಲೆ ಗೌರಿನ ಎಷ್ಟು ವಾಸಿಯಾಗಿದ್ಲು. ಒಂದೇನು ಕೇಳ್ತಿಲ್ಲ, ಹೇಳ್ತಾ ಇರಲಿಲ್ಲ.
ಏಯ್, ಏನು ಯೋಚನೆ ಮಾಡ್ತಾ ಇದೀಯಾ? ಡೈವರ್ಸ್ ಕೊಡಕ್ಕೆ ರೆಡಿನಾ?
ಚಿನ್ನು, ಯಾಕೆ ಹಿಂಗೆ ಎದುರಿಸ್ತಾ ಇದ್ದೀನಿ ನೀನು? ಅಲ್ಲ, ನಾನು ಏನು ತಪ್ಪು ಮಾಡಿದ್ದೀನಿ ಇವಾಗ? ನೀನು ಹೇಳ್ದಂಗೆಲ್ಲ ಕೇಳಿದ್ದೀನಿ. ನೀನು ಹೆಂಗೆ ಹೆಂಗೆ ಹೇಳ್ತೀವಿ ಹಂಗೆಲ್ಲ ಮಾಡಿದ್ದೀನಿ. ಅಂದರೂ ನನ್ನ ಮೇಲೆ ನೀನು ಹಿಂಗೆಲ್ಲ ಮಾಡ್ತಾ ಇದೆಯಲ್ಲ.
ನಾನೇನು ಮಾಡ್ತಾ ಇದ್ದೀನಿ? ಹಾಂ, ನಾನೇನು ಮಾಡ್ತಾ ಇದ್ದೀನಿ ಅಂತ ನೋಡು. ನಾನು ಹೇಳ್ದಂಗೆ ಕೇಳಿದ್ರೆ ಸರಿ, ಇಲ್ಲ ಅಂದರೆ ಡೈವರ್ಸು, ಗೊತ್ತು ತಾನೇ?
ಹ್ಞೂ ಹ್ಞೂ ಗೊತ್ತು ಗೊತ್ತು ಬಿಡು. ಆಯ್ತು ಆಯ್ತು, ಇವಾಗ ಏನು ಬೇಕು ಚಿನ್ನದ ಸರ ಬಾಯ? ಸರಿ ಬಿಡು, ತಗೊಂಬಂದು ಕೊಡ್ತೀನಿ.
ಇವಾಗ ನೋಡು ಎಷ್ಟು ಒಳ್ಳೆ ಮುದ್ದು ನೀನು. ಹಾಂ, ನಾನು ಹೇಳ್ದಂಗೆ ಕೇಳೋದೇ ಇಲ್ಲ, ಸುಮ್ಮನೆ ಹಿಂಗೆಲ್ಲ ಆಡ್ತೀಯ ನೀನು. ಹ್ಞೂ, ಚಿನ್ನದ ಸಾವಿರ ತಗೋಬಾಪ ನಾಳೆ ಇಷ್ಟೊತ್ತಿಗೆಲ್ಲ. ಹಂಗೆ ಒಬ್ರು ಮನೆ ಕೆಲಸದವ್ರನ್ನ ಬುಕ್ ಮಾಡೋದನ್ನ ಮರಿಬೇಡ.
ಅಯ್ಯೋ, ಮನೆ ಕೆಲಸದವ್ರು ಯಾಕೆ, ಅವ್ರಿಗೆ ಬೇರೆ ಸಂಬಳ ಕೊಡಬೇಕು ಚಿನ್ನು. ನಾನೇ ಮಾಡ್ತೀನಿ ಬಿಡು ಎಲ್ಲನೂ.
ಏನು ನಿನ್ನ ಹಣೆ ಬರ, ನಾನೇನು ಮಾಡೋಕ್ಕಾಗುತ್ತೆ? ಸರಿ ಆಯಿತು, ನಾಳೆ ಇಷ್ಟೊತ್ತಿಗೆಲ್ಲ ಚಿನ್ನದ ಸರ ರೆಡಿ ಇರಬೇಕು, ಇಲ್ಲಾಂದ್ರೆ ಗೊತ್ತು ತಾನೇ?
ಓ, ಗೊತ್ತು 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 ಗೊತ್ತು. ಯಾಕೆ ಹಿಂಗೆ ಎದುರಿಸ್ತಾ ಇದೆಯಾ? ಗೊತ್ತು ಬಿಡು. ಅಯ್ಯೋ ಥೂ, ಎಂಥ ಕೆಲಸ ಮಾಡ್ಕೊಬಿಟ್ಟೆ ನಾನು. ಗೌರಿ ಮದುವೆ ಆಗಿದ್ರೆ ಎಂಥ ಚೆನ್ನಾಗಿರೋದು ಅಲ್ಲ. ಗೌರಿಗೆ ನಾನು ದೂರ ಮಾಡ್ಕೊಂಬರ್ದಾಯ್ತು ಗೌರಿನ. ಅಯ್ಯೋ ಗೌರಿ, ನಾನು ನಿಂಗೆ ತುಂಬ ಮೋಸ ಮಾಡಿಬಿಟ್ಟೆ. ಇಂಥವಳನ್ನ ತಗೊಬಂದು ಮದುವೆ ಆಗ್ಬಿಟ್ನಲ್ಲ ನಿನ್ನಂಥ ಹೆಣ್ಣು ಬಿಟ್ಟು. ಏನು ಮಾಡಲಿ ಇವಾಗ? ಗೌರಿ, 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 ನೀನು ದೂರ ಮಾಡ್ಕೊಬಾರ್ದಾಯ್ತು ನಾನು. ಗೌರಿ, ಗೌರಿ.
ಲೈ ಏಳ್ ಮ್ಯಾಕೆ. ಅಲ್ಲ, ಅದೇನು ದರಿದ್ರಿಂದ ಮಾಡಿ ನೀನು? ನಿದ್ದೆಲ್ ಬೇರೆ ಗೌರಿ ಗೌರಿ ಅಂತ ನೋಡ್ಸ್ತಾನೆ. ಅವಳು ಯಾವಳನ್ನ ಮದುವೆ ಐತೀನಿ ಅಂದ್ಬಿಟ್ಟು ಈಗ ಗೌರಿ ಬೇಕೇನೋ ಅವನಿಗೆ. ಏಳ ಮ್ಯಾಕೆ ಲೈ. ಅಲ್ಲ, ಕುಡ್ಕೊಂಡು ಒಸಿ ಬರ್ಬೇಕು. ಕುಡ್ಕೊಂಬಂದು ಹಿಂಗೆಲ್ಲ ಲಗ್ಗೆ ಹೊಡಿತಾನಲ್ಲ ಅವನು. ರಾತ್ರಿ ಬಂದು ಬಿದ್ದವನಿಲ್ಲಿ ನಾಯಿ ಬಿದ್ದಂಗೆ. ಆ ಚಳಿಲಿ ಒಂದು ರುಗ್ಗ ಹಾಕೊಂಡಿಲ್ಲ, ಅಡಿಕೆನು ಹಾಸ್ಕೊಂಡಿಲ್ಲ, ಹೆಂಗ್ ಬಿದ್ದವನ್ ನೋಡು ಮುಂಡೆ ಮಗ. ಏಳ ಮ್ಯಾಕೆ. ಗೌರಿ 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 ಜಪ ಮಾಡ್ತಾನೆ ಯಾಕೋ ಕಣೆ.
ಗೌರಿ, ಗೌರಿ, ತಪ್ಪಾಯ್ತು ಗೌರಿ.
ಜಾಡ್ಸು ಅದ್ ಬಿಟ್ರಿ ಕಡೆಯಿಂದ ಎದ್ದೋಳ್ ಮ್ಯಾಕೆ.
ಇವ ಇವ, ಎಲ್ಲವಳು ಎಲ್ಲವಳು?
ಯಾರ್ಲೇ?
ಚಿನ್ನಮ್ಮ, ಚಿನ್ನಮ್ಮ ಕಣವೆ. ಅಲ್ಲ ಕಣವೆ, ಅವಳು ಮನೆ ಮಾರಿ ಹಾಂ ಒಡವೆ ತಗೊಬಂತಾಳಲ್ಲವ, ಏನವ ಮಾಡಿದಿಗೆ?
ಕಾಲ ಕಾಲಾಗಿರೋ ಕೈ ತಕತೀನಿ. ಯಾವ ಮನೆ ಮಾರದು? ಏನೆಲ್ಲ ಮಾತಾಡ್ತಿದ್ದಿ? ತಲೆಕೆಟ್ಟೈತೆ ನಿಂಗೆ? ಯಾವ ಚಿನ್ನಮ್ಮನೂ ಇಲ್ಲ, ಎಂತವಳು ಇಲ್ಲ. ಎದ್ದೋಳ್ ಮ್ಯಾಕೆ. ರಾತ್ರಿ ಕುಡ್ಕೊಂಬಂದು ನಾಯಿ ಬಿದ್ದಂಗೆ ಬಿದ್ದೋನು ಈಗ ಎದ್ಬಿಟ್ಟು ಚಿನ್ನಮ್ಮಂದು ಗೌರಿದು ಜಪ ಮಾಡ್ತಾನೆ ಕೂತ್ಕೊಂಡಿಲ್ಲಿ. ಹಾಂ, ನೀವು ತಲೆ ಕೆಡ್ಸ್ಕೊಳ್ಳೋದಲ್ದೆ ನಮಗೂ ತಲೆ ಕೆಡ್ಸಿರಲ್ರಲ್ಲ. ನಿಮ್ದೇಗೆ ನಿಮ್ಮ ಏನು ಅಂತ ಎದ್ಬಿಟ್ಟು ನಾನು ನಿನ್ನ ಕಷ್ಟಪಟ್ಟು ಓದಿಸಿ ಬರ್ಸಿ ಮಾಡಿದಕ್ಕೆ ಸರಿಯಾಗಿ ಮರೋದಿ ಮಾಡ್ದೆ ಬಿಡು ನೀನು. ಹ್ಞೂ, ಇವಾಗ ಎದ್ಬಿಟ್ಟು ಕೂತ್ಕೊಂಡು ಹೋಗಿ ಮಕ ತೊಳ್ಕೊ ಹೋಗು. ಆ ಬಟ್ಟೆ ಬಿಚ್ಚಾಕಿ. ಆ ಯೂನಿಫಾರ್ಮ್ನಾಗೆ ಅವನೇ. ಹ್ಞೂ, ಅದು ಯಾವ ನಿನ್ನ ಪೊಲೀಸ್ ಅಂತ ತಕೊಬಿಟ್ನು.
ಯವ್ವ, ಹಂಗಾರೆ ಎಲ್ಲ ಕನ್ಸ ಹಂಗಾರೆ. ಯವ್ವ, ಜೀವ ಹೋಗಿದ್ದು ಬಂದಂಗಾಯ್ತು ಕಣವ. ಯವ್ವ, ನಡಿ, ಗೌರಿ ಕರ್ಕೊಬರೋಣ.
ಯಾಕೋ ಗೌರಿ ಇವಾಗ? ನೆಂದಿ ಸಲ ಅವಳು ಬೇಕು ಇನ್ಯಾವಳು ಅಂತಿದೆ, ಈಗ ಯಾಕೆ ಗೌರಿ?
ಅಯ್ಯೋ, ನಿಂಗೆ ಗೊತ್ತಾಗಲ್ಲ, ಬಾರವೇ, ಸುಮ್ಮನೆ ಬಾ. ಇವಾಗ ಗೌರಿ ಹತ್ರ ತಪ್ಪಾಯ್ತಂತ ಸಮ ಕೇಳ್ಬಿಟ್ಟು ಅವಳಿಗೆ ಕಾಲಿಗೆ ಬಿದ್ದಾನ ಸರಿ ಗೌರಿಯನ್ನ ಮನೆ ಕರ್ಕೊಬರ್ಬೇಕು. ಅವಳಿಗೆ ಯಾವ ಡಿವೋರ್ಸು ಕೊಡೋದು ಬೇಡ, ಏನು ಬೇಡ, ಯಾವ ಚಿನ್ನಮ್ಮನೂ ಬೇಡ, ಏನು ಬೇಡ. ನಂಗೆ ಗೌರಿನೇ ಬೇಕು. ನಾನು ಅವಳೇ ಮದುವೆ, ಅವಳೇ ನಾನು ಅವಳ ಜೊತೆನೇ ಬಾಳು ಮಾಡೋದು ನಾನು. ನಂಗೆ ಯಾರು ಬೇಡ ಕಣವ. ಅಷ್ಟೇ, ಗೌರಿ ಅಷ್ಟೇ ಬೇಕು ನನಗೆ, ಯಾವಳು ಬೇಡ. ಯವ್ವ, ನನಗೆ ಭಯವಾಗೋಯ್ತು ಒಂದು ನಿಮಿಷಕ್ಕೆ. ಹ್ಞೂ, ಇವಳನ್ನ ಮದುವೆ ಆಗ್ಬಿಟ್ರೆ ನಾನು ಅಷ್ಟೇ ನನ್ನ ಜೀವನ. ಹ್ಞೂ, ಹೆಂಗೂ ಗೌರಿನೇ ಸರಿ, ಯಾರು ಬೇಡ ನನಗೆ.
ಅಲ್ಲೇ ಏನು ಹುಚ್ಚಿಗೆ ಚಾಯ್ ಬಿಡ್ತನ ಇದು? ಅಲ್ಲ, ಹೆಂಗಾಡ್ತದ ನೋಡೋಳೆ ತಿಕ್ಲಾಡ್ದಂಗೆ. ಅಲ್ಲ, ತಿರ್ಗಾ ಹೋಗಿ ಅವ್ರ ಮನೆ ಬಾಕ್ಲಿಗೆ ಗೌರಿ ಕರ್ಕೊ ಬರ್ಬೇಕಾ? ಅಯ್ಯೋ, ನಂಗೆ ಮಾನ ಮರದಿ ಇಲ್ಲ ಬಿಡು ಅತ್ತಾಗೆ. ಇವನಿಂದ ಇವನಿಂದ ನಾವೆಲ್ಲ ಕಳ್ಕೊಂಡು ಕೂತ್ಕೋಬೇಕು. ಅವಳ ಹತ್ರ ಆಪಟಿ ಜಗಳಾಡಿ, ಅವಳ ಹತ್ರ ಮುದ್ಕಿ ಹತ್ರ ಈಗ ತಿರ್ಗಾ ಅವ್ರ ಮನೆ ಬಾಕ್ಲಿಗೆ ಹೋಗ್ಬೇಕಾ? ಅಯ್ಯೋ, ಇನ್ನು ಅದು ಎಷ್ಟು ನಮಗೆ ತಾಯಿ ತತ್ತಾರೋ ಕಣವ. ರಾತ್ರಿ ಎಲ್ಲ ಕುಡ್ಕೊಂಬಂದು ಗೌರಿ ಬೇಕತ್ತಾನೆ. ಇವಾಗ ನೋಡಿದ್ರೆ ಬೆಳಗ್ಗೆ ಎದ್ದು ನಂಗೆ ಗೌರಿ ಬೇಕು ಅಂತಾನಲ್ಲ ಅವನು. ಇನ್ನು ತಲೆಗೆಲೆ ಕೆಟ್ಟ ಹಿಡಿಬೇಕು ಇವನಿಗೆ. ಮುಂಡೆ ಮಗುಂಗೆ ಕುಡ್ದು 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 ತಲೆ ಕೆಡ್ಸ್ಕೊಂಡು ಕೂತದೆ. ಹಾಂ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.